ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗದಿರಿ ಸ್ನೇಹಿತರೆ? ನಿಮ್ಮೆಲ್ಲರ ಪ್ರೀತಿ ಮತ್ತು ಪ್ರೋತ್ಸಾಹದಿಂದ ನಾವು ಕೂಡ ಆರಾಮದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬೆಳಿಗ್ಗೆ ನಮ್ಮ ದಿನಚರಿ ಚಾಲೂ ಆಗೈತೆ ನೋಡ್ರಿ. ಆಲ್ರೆಡಿ ನಾನು ನಾಷ್ಟ ಮಾಡೀನಿ. ಸೊ ಯಜಮಾನ್ರು ಇವಾಗ ಖಾಲಿ ಐತೆ ನೋಡ್ರಿ ಅವ್ರದ್ದು ಆಲ್ರೆಡಿ ತಾಟ. ಇನ್ನೊಂದೇನಪ್ಪ ಅಂದ್ರೆ ಅವರು ಎದ್ದ ತಕ್ಷಣ ಅಂದ್ರೆ ಹಿಂಗೆ ಬಿಸಿ ನೀರ್ದೆಲ್ಲ ಕಾಸಿರ್ತೀವಿ. ಸೊ ಸ್ನಾನ ಮಾಡ್ಕೊಂಬರೋಷ್ಟೊತ್ತಿಗೆ ನಾಷ್ಟ ರೆಡಿ ಮಾಡಬೇಕು ಅವರಿಗೆ. ಒಂದೊಂದು ಸರಿ ಅವರು ಕೇಳಿದ್ರು ಬ್ಯಾಡ ಬಿಡು ಅಲ್ಲ ನಂಗೆ ಇವತ್ತು ನಾಷ್ಟ ಮಾಡೋದಿಲ್ಲ ಅಂತ ಹೇಳ್ತಾರೆ. ಬಟ್ ಎನಿ ಟೈಮ್ ಅವರು ಜಳಕ ಮಾಡಿ ಹೊರಗೆ ಬರೋಷ್ಟೊತ್ತಿಗೆ ನಾನು ರೆಡಿ ಮಾಡಿಬಿಟ್ಟಿರ್ತೀನಿ ಅವರಿಗೆ ಬಿಸಿ ಬಿಸಿ ನಾಷ್ಟ. ಸೊ ಬಿಸಿಲು ಕೂಡ ಬಿದ್ದಿತ್ತೈತೆ ನೋಡ್ರಿ ಫ್ರೆಂಡ್ಸ. ನಿನ್ನೆ ನೀರು ಬಂದಿದ್ದು ನೋಡ್ರಿ, ನನಗೆ ಹುಡುಗೋದಾಗಿದ್ದಿಲ್ಲ ಕೈ ಪೇನ್ ಇರೋ ಕಾರಣದಿಂದಾಗಿ. ಸೊ ಟೈಮ್ ಎಷ್ಟಾಗೈತಿ ನಾನು ಇವಾಗ ನಿಮ್ಗೆ ತೋರಿಸ್ತೀನಿ. 9:10 5 ನಿಮಿಷ ನೋಡ್ರಿ. ಅದು ಅಂದ್ರೆ 8:45 ಆಗೈತಿ. ಇದು ಸ್ವಲ್ಪ ಟೈಮ್ ನಮ್ಮದು ಮುಂದೈತೆ ನೋಡ್ರಿ. 8:45 ಅನ್ನೋಷ್ಟೊತ್ತಿಗೆ ಯಜಮಾನ್ರದು ನಾಷ್ಟ ಮತ್ತು ಚಾನು ಕೂಡ ರೆಡಿ ಮಾಡಿಟ್ಟು ನೋಡ್ರಿ. ನಿಮಗೆ ಗೊತ್ತ, ಜಳಕ ಮಾಡಿದ ತಕ್ಷಣ ನಾಷ್ಟ ಮಾಡಿ ಪುರ್ಸೊತ್ತಿಗಿಲ್ಲಾರ್ದ ಚಹಾ ಬೇಕು ಅವ್ರಿಗೆ. ಯಾಕಂದ್ರೆ ಮುಂಜಾನೆ ಗಡಿಬಿಡಿ ಇರ್ತೈತೆ ಅವ್ರ ಕೆಲಸನೂ ಕೂಡ. ಸೊ ಇವಾಗ ನಾಷ್ಟಾಕ ನೋಡ್ರಿ ಫ್ರೆಂಡ್ಸ, ಅವಲಕ್ಕಿ ಮಾಡಿದ್ದೀನಿ ರೀ. ಹಂಗೆ ಚಹಾ ಕುದಿಸಿ ತೆಗೆದಾದ್ಮ್ಯಾಗ ಅದೇ ಒಲೆ ಮ್ಯಾಗ ಹಾಲು ಕಾಯಕ್ಕೆ ಇಡಾತೀನಿ. ಆಲ್ಮೋಸ್ಟ್ ನಾ ಇದೇ ಸೈಡನ್ನೇ ಸಣ್ಣ ಉರಿ ಇಟ್ಟು ಹಾಲು ಕಾಸುವಂಥದ್ದು. ಅವಲಕ್ಕಿ ನೋಡ್ರಿ, ಮೊನ್ನೆ ತಂದು ಶೇವ ಇದ್ದು ಮಿಸಲ್ ಪಾವ್ ಮಾಡಿದ್ನಲ್ಲ, ಸೊ ಶೇವ್ ಕೂಡ ಹಾಕ್ಕೊಂಡಿನಿ. ಯಜಮಾನ್ರಿಗೆ ಪಿಲ್ಲುಗುನು ಕೂಡ ಹಾಕಿ ಕೊಟ್ಟೀನಿ. ಅವ್ರ ಜೊತೆಗೆ ಸ್ವಲ್ಪ ನಾಷ್ಟ ಮಾಡ್ತಿದ್ದೆ ನಾನು, ಬಟ್ ಗಡಿಬಿಡಿ ಆಗ್ಬಿಡುತ್ತೆ ಬೆಳಗ್ಗೆ ಟೈಮ್ದೊಳಗೆ. ಸೊ ನಾವು ನಿಧಾನಿಸಿರಿ ಆಮೇಲೆ ತಿಂತ ಚಹಾ ಕುಡಿದ್ರೆ ಆಯ್ತು ಅಂತೇಳಿ ಮೂರು ಮಂದಿಗೆ ಒಮ್ಮೆ ಸೋಸಿನಿ ರೀ. ಪಿಲ್ಲುನು ಮಮ್ಮಿ ನನಗೂ ಮಾಡಂದಿದ್ದ, ಹಾಗಾಗಿ ಪಿಲ್ಲುಗೊಂಚೂರು ಚಹಾ ಸೋಸಿನಿ. ಯಜಮಾನ್ರಿಗೂ ಇವಾಗ ಚಹಾ ಕೊಡ್ತಾಯಿದ್ದೀನಿ. ನಾನು ಕೂಡ ಆಲ್ರೆಡಿ ಇನ್ನೊಂದು ಕಪ್ನ್ಯಾಗ ಸೋಸಿದ್ದೀನಿ ನೋಡಿರಿ. ನಂಗೆ ಒಂದು ಸ್ವಲ್ಪ ಜಾಸ್ತಿ ಬೇಕು ಬೆಳಗ್ಗೆ ಚಹಾ. ಮುಂಜಾನೆ ಟೈಮ್ನಾಗ ಜಾಸ್ತಿ ಕೊಡ್ತೀನಿ, ಸಂಜೆ ಮಾಡಿ ಸ್ವಲ್ಪ ಕಡಿಮೆ ನೋಡಿರಿ. ನಾಷ್ಟ ಮಾಡಿ ಕೈ ತೊಗೊಂಡು ನೀರು ಕುಡಿದ್ರು ಚಹಾ ಕೊಟ್ಟೆ. ಬರ್ರಿ ವಿಡಿಯೋ ಮತ್ತು ದಿನಚರಿ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ, ಯಜಮಾನ್ರು ಹೋದ್ರು ನೋಡ್ರಿ. ಅವ್ರು ಹೋದ್ಮ್ಯಾಗ ನಾನು ನಾಷ್ಟ ಮಾಡಿಕೊಂಡು ಮತ್ತು ಗ್ಯಾಸ್ ಕಟ್ಟೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ನೀರು ಕಾಸಿ ತಲೆ ಸ್ನಾನ ಅದೆಲ್ಲ ಮಾಡ್ಕೊಂಡೇನ್ರಿ ಫ್ರೆಂಡ್ಸ. ಮತ್ತು ಗ್ಯಾಸ್ ಕಟ್ಟಿ ಮತ್ತೊಮ್ಮೆ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಸೊ ಅಷ್ಟು ನೀಟಾಗಿ ಅನ್ಸಕತ್ತೈತೆ ನೋಡ್ರಿ. ಹಾಗೆ ನಾನೀಗ ಕುಕ್ಕರ್ ಕುದಿಸ್ಕೊಂಡೇನ್ರಿ. ಬ್ಯಾಳೆ ಸಾರು ಮಾಡಿದ್ರೆ ಆಯ್ತು ಅಂತೇಳಿ ಬ್ಯಾಳೆ ಮತ್ತು ಟಮಾಟಿ ಹಾಕಿ ಕುಕ್ಕರ್ ಕುದಿಸಿಟ್ಕೊಂಡಿನಿ. ಸಾರು ಒಗ್ಗರಣೆ ಹಾಕ್ಬೇಕು. ಕೈ ಪರವಾಗಿಲ್ಲ ಫ್ರೆಂಡ್ಸ, ನಿನ್ನಿಕಿನ್ನ ಪರವಾಗಿಲ್ಲ ಅಂತ ಅನ್ಸಕತ್ತೈತಿ. ಇನ್ನೊಂದೇನಪ್ಪ ಅಂದ್ರೆ ರಾತ್ರಿ ಮತ್ತು ಸ್ವಲ್ಪ ಇದು ತವಿ ಮ್ಯಾಗ ಅದು ಅರ್ಬಿ ಇಟ್ಟು ಸ್ವಲ್ಪ ಬೆಚ್ಚಗೆ ಕಾವು ಕಟ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಂಗೆ ತಿಕ್ಕದಂಗೆ ಮಾಡಿಕೊಂಡು ಮತ್ತು ರಾತ್ರಿ ಎಲ್ಲ ಕಾಟನ್ ಟವಲ್ ಸುತ್ಕೊಂಡಿದ್ನಲ್ಲ ಅದೆಲ್ಲ ಮತ್ತು ಕಟ್ಕೊಂಡಿದ್ದೆ ಫಿಟ್ಟಾಗಿ. ಸ್ವಲ್ಪ ಪರವಾಗಿಲ್ಲ, ಕೈ ವಜ್ಜ ವಜ್ಜ ಅಂತ ಅನ್ಸಕತ್ತಿತ್ತದು. ಸೊ ಇವತ್ತು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಸಾತದ ನೋಡ್ರಿ. ಮತ್ತೆ ಒಂಥರ ಒಂದು ತಿರುಗಿದ್ರೆ 12 ತಿರುಗುತ್ತಾವ ನೋಡ್ರಿ ದೇಹಕ್ಕೆ. ಏನಾದರೂ ಆಗುತ್ತನಪ್ಪ ನಂಗೆ ಆಗ್ಬಿಡ್ತೈತಿ. ಯಾಕಂದ್ರೆ ಮನ್ಯಾಗ ಒಬ್ಬಂಟಿಗೆರು ಮಾಡಾರ ಒಬ್ಬೊಬ್ಬರೇ ಇರ್ತೀವಿ. ಸೊ ನಾವು ಏನಾದರೂ ಆಗಿ ಮಕ್ಕೊಂಡ್ವಿ ಅಂದ್ರೆ ಮತ್ತು ಎಲ್ಲ ಮಕ್ಕಳು ಯಜಮಾನ್ರದ್ದು ಎಲ್ಲ ವ್ಯವಸ್ಥೆ ಹೆಂಗೆ ಆಗುತ್ತಲ್ರಿ. ಈಗ ಗುರುವಾರ ನೋಡ್ರಿ, ಇದು ಗುರುವಾರ ದಿನದ ಲಾಗ ಫ್ರೆಂಡ್ಸ. ಈಗ ದೇವ್ರದ್ದೆಲ್ಲನೂ ತಿಕ್ಕಿದ್ರೆ ಆಯ್ತು ಅಂತೇಳಿ ಮನೆ ಹುಣ್ಣಿಮೆಗೆ ತಿಕ್ಕಕ್ಕಾಗಲಿಲ್ಲ, ಅದಕ್ಕೆ ಮತ್ತು ಇವತ್ತು ತಿಕ್ಕಿದ್ರಾಯ್ತು ಅಂತೇಳಿ. ಸಿಂಪಲ್ ಆಗಿರುವಂಥ ನನ್ನ ದಿನಚರಿಯ ಲಾಗ್ ಇಷ್ಟ ಆಗಕತ್ತಿದ್ರ ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ರಾಯರ ಪೂಜೆ ಮಾಡ್ತೀನಲ್ರಿ ಇವತ್ತ, ಒಂಥರ ನನಗೆ ಸ್ಪೆಷಲ್ ಡೇ ಥರ ಅಂತ ಅನಿಸ್ತದ ನೋಡ್ರಿ. ಪೀತಾಂಬರ ಹಚ್ಚಿ ಇವನ್ನೆಲ್ಲಾನು ತೊಳ್ಕೊಂಡ್ಬಿಡ್ತೀನಿ. ಈ ಉದ್ಬತ್ತಿದ ಒಂಥರ ಇದು ನೋಡ್ರಿ, ತಲೆನೋವು ಹೋದಂಗೆ ಆಗ್ಬಿಡ್ತೈತಿ. ಅದು ಸ್ವಲ್ಪ ಎಷ್ಟು ನೀಟಾಗಿ ಇಟ್ರು ಊದಿನ ಕಡ್ಡಿ ಮತ್ತು ಕೆಳಗಡೆನೆ ಬಿದ್ದು ಬಿಡುತ್ತಲ್ಲ, ಅದು ಡಸ್ಟ್ ಡಸ್ಟ್ ಅದೆಲ್ಲ ಮತ್ತು ಉದ್ಬತ್ತಿ ಆಧಾರ ಇರುತ್ತೆ ನೋಡ್ರಿ. ನಾವು ಎದ್ರೊಳಗೆ ತಾಟ್ನ್ಯಾಗರ ಅಲ್ಲಿ ಎದ್ರಾಗಲ್ಲ ಆಗಲಿ ಅದ್ರಾಗ ಅದು ಬಿತ್ತಂದ್ರೆ ಒಂಥರ ನೀಟ್ ಅನ್ಸುತ್ತೆ. ಇಲ್ಲಿಕಪ್ಪ ಅಂದ್ರೆ ಅದು ಬಟ್ಟೆ ಎಲ್ಲ ಒಂಥರ ಇದಾದಂಗೆ ಆಗ್ಬಿಡ್ತೈತೆ, ಅದು ಸರಿನೇ ಅಂತ ಅನ್ಸಂಗಿಲ್ಲ. ಸ್ವಲ್ಪ ದೊಡ್ಡದು ಏನಾದರೂ ತಾಟೆ, ಇದು ಸಣ್ಣದಾಗೈತ್ರಿ, ಇದ್ರ ಮ್ಯಾಗೆ ನಾನು ಊದಿನ ಕಡ್ಡಿ ಹಚ್ಚೋದನ್ನ ಇಟ್ಟು ಇದ್ರ ಮ್ಯಾಗ ಹಚ್ತೀನಲ್ಲ, ಅದು ಸ್ವಲ್ಪ ವಂಕ ಬಿಡ್ತಂದ್ರೆ ಸೈಡಿಗೆ ಬಿದ್ದು ಬಿಡ್ತೈತಿ. ಸ್ವಲ್ಪ ದೊಡ್ಡದು ಏನಾದರೂ ಇಡಬೇಕು. ಮತ್ತೆಲ್ಲ ಅಷ್ಟು ಉದ್ಬತ್ತಿದ ಆಧಾರ ಅದ್ರೊಳಗೆ ಬೀಳಂಗಂತಂದ್ರೆ ಅಲ್ಲಿ ಜಾಗನೂ ಇಲ್ಲ, ಹಾಗಾಗಿ ಇರೋದ್ರೊಳಗನೆ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟೀನಿ. ಸೊ ಮತ್ತೆ ಆಮೇಲೆ ಸಿಗ್ತೀನಿ. ಸಿಂಪಲ್ಲಾಗಿ ಈ ಥರ ಪೂಜೆ ನೋಡ್ರಿ ಫ್ರೆಂಡ್ಸ. ಉದ್ಬತ್ತಿ ಅದನ್ನೆಲ್ಲ ಹಚ್ಚಬೇಕು, ದೇವರೆಲ್ಲ ತಿಕ್ಕೀನಿ. ಈ ಬತ್ತಿ ಕುಂಕುಮ ಎಲ್ಲನೂ ಕೂಡ ಹಚ್ಚಿದ್ದೀನಿ ನೋಡ್ರಿ. ಹೂವು ಯಜಮಾನ್ರು ತೊಗೊಂಬಂದಿಲ್ಲ ಫ್ರೆಂಡ್ಸ, ಸೊ ಹಾಗಾಗಿ ನಾನು ಹೂವು ಏರಿಸಿಲ್ಲ. ಇಷ್ಟ ನೋಡ್ರಿ ಸಿಂಪಲ್ ಪೂಜೆ. ನನಗೆ ಹೂವದೆಲ್ಲ ಏರಿಸಿ ಪೂಜೆ ಮಾಡೋಕ್ಕೆ ಭಾಳ ಇಷ್ಟ ಆಗುತ್ತೆ ರೀ. ಬಟ್ ಎಷ್ಟು ಸರಿ ಆದರೂ ಯಜಮಾನ್ರು ತರಂಗಿಲ್ಲ. ಹಿಂಗೆ ಯಾವಾಗಲೂ ಅಪರೂಪ ಅಂದ್ರೆ ಅಪರೂಪ ಅವರೆಲ್ಲ ತಂದು ಕೊಡೋದು. ಸೊ ಮತ್ತೇನು ಮಾಡೋದು, ಇರೋದ್ರೊಳಗನೆ ಮಾಡ್ಕೊಂಡು ಹೋಗೋದು ನೋಡ್ರಿ ಫ್ರೆಂಡ್ಸ. ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳೋದಷ್ಟೇ ನೋಡ್ರಿ. ನಮ್ಮ ಮನಸ್ಸಿನ ಮಾತು ದೇವ್ರ ಹತ್ರನೇ ಜಾಸ್ತಿ ಹೇಳ್ಕೊಬೇಕ್ರಿ ಫ್ರೆಂಡ್ಸ.
ರಾಯರು ಒಳ್ಳೇದು ಮಾಡಲಿ. ನಾ ಅಂದ್ಕೊಂಡಿರುವಂಥ ನನ್ನ ಸಂಸಾರ, ನಾನು ಯಾವ ಥರ ನಾನು ಇರ್ಬೇಕಂತ ಅನ್ಕೋತೀನಿ, ನಮ್ಮ ಖುಷಿ, ನಮ್ಮ ನೆಮ್ಮದಿ ಎಲ್ಲನೂ ಕೂಡ <laughs> ದಯಪಾಲಿಸಪ್ಪ ಅಂತ ಕೇಸ್ ಕೇಳ್ಕೊಳೋದು ನೋಡ್ರಿ. ಎಲ್ಲ ಹೆಣ್ಮಕ್ಳದ್ದು ಇದೇ ಇರ್ತೈತಿ ದೇವ್ರ ಹತ್ರ ಕೋರಿಕೆ. ನಮ್ಮ ಮನೆ, ನಮ್ಮ ಜೀವನ, ನಮ್ಮ ಮಕ್ಕಳು, ನಮ್ಮ ಗಂಡ ಎಲ್ಲರೂ ಖುಷಿ ಖುಷಿಯಾಗಿ ಚೆಂದಾಗಿ ಇರಲಿ, ನೆಮ್ಮದಿಯಾಗಿರ್ಲಪ್ಪ, ಆಯುಷ್ ಕೊಡು, ಆರೋಗ್ಯ ಕೊಡು, ಸಿರಿ ಸಂಪತ್ತನ್ನು ಕೊಡು ದೇವರೇ ಅಂತ ಕೇಸಿ ಬೇಡ್ಕೊಳೋದು ನೋಡ್ರಿ. ಮಕ್ಕಳನ್ನ ಪಾರ್ಕಿಂಗ್ದಾಗ ಆಟ ಆಡಕ್ಕೆ ಕಳ್ಸೀನಿ ರೀ ಫ್ರೆಂಡ್ಸ. ಸ್ನೇಹನು ಕೂಡ ಮೈ ತಕೊಂದಿಳ. ಪಿಲ್ಲೆ ಏನೈತ್ರಿ, ಇನ್ನ ಜಳಕ ಮಾಡಕ್ಕೆ ಬಾರಪ್ಪ ಅಂತಂದ್ರೆ ಬರಲಾಗೇನ್ರಿ. ಆಟ ಆಡು ಅಂತ ನಾದಿಗೆ ಬಿದ್ದಾನ. ಸೊ ಹಾಗಾಗಿ ಮತ್ತು ಅವನಿಗೆಲ್ಲ ಊಟ ಗೀಟ ಮಾಡಿಸಿದ್ರೆ, ಒತ್ತಟ್ಟಿ ಮೈಗೆ ಹಾಕಿದ್ರೆ, ಆಮೇಲೆ ಒಂದು ತಾಸು ಮಕ್ಕೋಸಿದ್ನಿ ಅಂದ್ರೆ ಮತ್ತು ಅವನಿಗೇನು ಆರಾಮ ಅಂತ ಅನಿಸ್ತೈತಿ. ಸೊ ಇರಲ್ಲಕ್ರಿ, ಬ್ಯಾಸ್ಗಂತರ ಸಿಕ್ಕಾಪಟ್ಟೆ ಐತೆ ನೋಡ್ರಿ. ಯವ್ವಾ, ನಿಮ್ಮ ಕಡೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಪ್ಯಾನಿಂಗ್ ಗಾಳಿಗೆ ತಳ ಕೂತೀನಂದ್ರೆ ಒಂದು ಸೌಂಡ್ ಜಳ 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 ಹೊಡಿತೈತಿ. ಹೊರಗೆ ಕುರ್ಚಿ ಹಾಕೊಂಡು ಕುಂದ್ರಬೇಕಂತ ಅನ್ಕೊಂಡೆ. ನೀರದೇನು ಉಡ್ಗಿಲ್ರಿ ಫ್ರೆಂಡ್ಸ. ನನಗೂ ಮತ್ತು ಇದೇ ಬಲಗೈಯಿಂದನೇ ಜಾಸ್ತಿ ಮತ್ತು ಪ್ರೆಷರ್ ಬೀಳ್ತದೆ. ಮತ್ತು ಏನರ ಮಾಡ್ಕೊಂಡು ಕೂತ್ರೆ ಏನು ಮಾಡಂತೇಳಿ. ಸೊ ಹಾಗಾಗಿ ಮತ್ತು ಸಾಯಂಕಾಲ ನೋಡಮಂತ ಆತಂದ್ರೆ ಸಾವ್ಕಾಸ ಹುಡುಕ್ತೀನಿ. ಈಗ ಅಡ್ಗೆ ಮಾಡ್ಬೇಕ್ರಿ. ಬ್ಯಾಳೆ ಆಗಗಳೇ ಕುದಿಸಿಟ್ಟಿನಿ. ತೊದ್ಲ ಬದ್ಲ ಆಗಕತ್ಬಿಟ್ಟು ಒಂದೊಂದು ಸರಿ ಮಾತು, ದಯವಿಟ್ಟು <laughs> ಇಗ್ನೋರ್ ಮಾಡಿರಿ. ಬ್ಯಾಳೆ ಅಂಕರ್ ಕುದ್ದೈತಿ, ಸಾರು ಮಾಡ್ಬೇಕು, ಅಡ್ಗೆ ಏನು ಮಾಡ್ಬೇಕಂತೇಳಿ. ರೊಟ್ಟಿ ಬಡಿದ್ರು ಚಪಾತಿ ಮಾಡಿದ್ರು ಸ್ವಲ್ಪ ಕೈ ಮ್ಯಾಗ ಪ್ರೆಷರ್ ಬೀಳ್ತದೆ ಅಂತೇಳಿ ಚೊಳಕ್ ಅಂದಂಗೆ ಆಗೈತೆ. ಏನು ಮಾಡೈತ್ರಿ ಫ್ರೆಂಡ್ಸ್, ಅದು ನನಗೆ ಹಂಗೆ ಅನ್ಸಕತ್ತೈತಿ. ಆದ್ರೆ ಹಿಂಗೆ ಇದು ಆಗಿಲ್ಲ. ಏನಂದ್ರೆ, ಏನು ಹೇಳ್ತೀರಿ, ಜಾಸ್ತಿ ಸೀರಿಯಸ್ ಅಂತ ಕೇಸ್ ಏನಿಲ್ಲ. ಬಟ್ ಆದರೂ ಇರ್ಲಕ್ಕ ಮತ್ತು ಒಂದಿನ ಹೆಂಗೋ ಏನೋ ಮಾಡಿ ಅಡ್ಜಸ್ಟ್ ಮಾಡ್ಬೇಕಂತ ಅನ್ಕೊತೀನಿ. ನೋಡಮಂತ ಅಡುಗೆ ಏನಾದರೂ ಮಾಡ್ತೀನಿ, ಈಸಿಯಾಗಿರುವಂಥದ್ದು. ಸೊ ಮಾಡಿ ಹಂಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಂತ. ನೋಡೋಣಂತ ಫ್ರೆಂಡ್ಸ, ವೀಡಿಯೋನ ಎಲ್ಲೂ ಯಾರು ಸ್ಕಿಪ್ ಮಾಡತ್ತ ನೋಡಿರಿ, ಸಪೋರ್ಟ್ ಮಾಡಿರಿ. ವೀಡಿಯೋನ ಇವತ್ತು ಸ್ವಲ್ಪ ಲೇಟಾಗಿಯೇ ಬಿಟ್ಟಿನಿ ರೀ ಫ್ರೆಂಡ್ಸ. ಎಲ್ಲ ದೇವ್ರಿಗಿರೆಲ್ಲ ತಿಕ್ಕಿ ಮಾಡಿ ಸ್ವಲ್ಪ ಕೂತೆ, ಹಾಗಾಗಿ ನಾ ಒಬ್ರು ಕಾಲ್ ಮಾಡಿದರು. ಸೊ ಅವ್ರ ಜೊತೆ ಮಾತಾಡ್ಕೋತ ಟೈಮ್ ಹೆಂಗೆ ಹೋತ ಗೊತ್ತಾಗಲಿಲ್ಲ. ಹಾಗಾಗಿ ಮತ್ತು ಸ್ವಲ್ಪ ಲೇಟಾಗಿಯೇ ವೀಡಿಯೋನ ಅಪ್ಲೋಡ್ ಮಾಡೀನಿ. ಸೊ ನೋಡಿರಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಇದೇ ಥರ ನಮ್ಮ ಮ್ಯಾಗ ಇರಲಿ. ಬ್ಯಾಳೆ ಸಾರು ನೋಡ್ರಿ, ಮಸ್ತಾಗಿ ರೆಡಿ ಆಗೈತಿ. ನೋಡಕ್ಕನ ಎಷ್ಟು ಸಖತ್ತಾಗಿ ಕಾಣಿಸ್ತದ ನೋಡ್ರಿ. ಇದ್ರ ಜೊತೆಗೆ ಇಡ್ಲಿ ಕಾಂಬಿನೇಷನ್ನು ಮಸ್ತ್ ಆಗುತ್ತೆ. ಅಷ್ಟು ರುಚಿಯಾಗಿ ಅಷ್ಟು ಮಸ್ತಾಗಿ ಆಗೈತಿ ಬ್ಯಾಳೆ ಸಾರು ನೋಡ್ರಿ. ತೀರಾ ಗಟ್ಟಿ ಮಾಡಿಲ್ಲ, ಈ ಥರ ಅಳಸ್ ಮಾಡಿ ನೋಡ್ರಿ ಫ್ರೆಂಡ್ಸ್. ಈ ಥರ ಆಗೈತಿ. ಈಗ ಕಡೆ ನೀರು ಕಡೆಗಾಗ ನೀರು ಇಟ್ಟಿನಿ ರೀ, ಕುದಿಯಕತ್ತಾವ. ಉಪ್ಪುನ ಹಾಕೀನಿ. ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಈ ಕಡೆ ಬಿಸಿ ಅನ್ನ ನೋಡ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನನೂ ಕೂಡ ಆಗಾಕತ್ತೈತಿ. ಹೌದಾ?
ಪಿಲು ಮತ್ತೆ ತಗೊಂಡಿದನ ಕೊಡೋದನ್ನ ಏಡ್ತಿತ್ತಿದೆ ನೀನು ಸೀದಾ ಅದನ್ನ.
ನಿಂಗೆ ಹಣ ಕೊಡೋದು.
ಅವಾಗ ಯಾವತ್ತು ಆಡೋದ ಅವತ್ತು ಆಡು. ರಂಗ ಪಂಚಮಿಗೆ ಅಂತಂದಾರ ಇಲ್ಲಿ ಪಪ್ಪ ತಾ. ಅದಿನ ಹಬ್ಬ ಬರೋದಕ್ಕಿಂತ ಮುಂಚೆಕ್ಕೆ ಮುರಿದು ಮುರ ಬಟ್ಟಿ ಮಾಡಿಡವ ನೀ ಏನು ಮಗ ಸುದ್ದುಳ. ಹನುಮಂತಿಯವ್ರ ಮಾರಿ ನೋಡ್ರಿ. ಗಪುರೇ.
ಆಗಳ.
ಏಟ್ ತಿತ್ತಿ ನೀನು ಈಗ ನೋಡು.
ಅಪ್ಪ ಮಾಡ್ತ.
ಏನು ಮಾಡ್ತಿ?
ಅಪ್ಪ ಮಾಡ್ತ.
ನಿಮ್ಮ ಪಪ್ಪ ಏನು ಮಾಡ್ತಾನ, ನೀರು ಏನು ಮಾಡ್ತಿ? ಸರಿ, ಪಪ್ಪ ಹೇಳ್ತೀನಿ ಅದನ್ನ. ಮಕ್ಳಿಗೆ ಅಂಜಿಕಿರಿ, ಪಪ್ಪಾಗ ಹೇಳ್ತೀನಂತ. ಹೋಗು, ಹೇಳ್ಕೊ, ಹೋಗು ಹೋಗು. ನಾಟಕ ಹಚ್ಚಿದೇನು?
मम्मी, थोडे पापड तळासला.
ಪಾಪಡ.
प्लीज.
ಹ್ಞೂ, ತಳಸ್ತೀನಿ ದಮ್. ಪ್ಲೀಸ್ ಅತ್ ನೋಡ್ರಿ, ಪ್ಲೀಸ್. ಈಗ ಬರೀ ತೋರಿಸ್ತೀನಿ ಏನು ಮಾಡ್ತೀನಿ ಅಂತೇಳಿ. ಇದು ಜೋಳದ ಹಿಟ್ಟು ರೀ, ನಾನು ಸೋಸಿ ಇಟ್ಕೊಂಡಿನಿ. ಐಡಿಯಾ ಬಂದಿರ್ಬೋದು. ಈಗ ಮುದ್ದೆ ಮಾಡತ್ತೀನಿ ರೀ ನಾನು, ಯಾಕಂದ್ರೆ ರೊಟ್ಟಿ ಪಟ್ಟಿ ನನ್ನ ಬಡಿಲಿಲ್ಲ ಸದ್ಯಕ್ಕೆ. ಭಾಳ ಎಷ್ಟು ಕಾಲ ಆಗೈತೆ ನಾನು ಮುದ್ದೆ ಮಾಡಿ. ಸದ್ಯಕ್ಕೆ ಹಳೆ ಮನೆಗಿದ್ದಾಗ ಪದೇ ಪದೇ ಮಾಡ್ತಿದ್ದೀನಿ ರೀ ನಾನು. ಬಿಸಿ ಬಿಸಿ ಮುದ್ದೆ ಟೇಸ್ಟ್ ಆಗ್ತದ. ಸೊ ಇದಕ್ಕೆ ಉಪ್ಪು ಹಾಕಿನಲ್ಲ, ಈಗ ಏನೈತಿ, ಇದಕ್ಕೆ ಒಂಚೂರು ಎಣ್ಣೆ ಹಾಕನ್ರಿ ಈಗ.
मी मुद्दी म्हणल्यावर काय ग?
ಈಗ ಮಾಡ್ತೀನಲ್ಲ, ಒಂದು ಸ್ವಲ್ಪ ಇದು ಹಾಕೀನಿ, ಎಣ್ಣೆ ಹಾಕಿನ ಅದಕ್ಕೆ. ಟ್ರೈಪಾಡ್ ನೋಡ್ರಿ ಹೆಂಗಾಗುತ್ತೆ.
ते जरा लूज झाला ते.
ಹ್ಞೂ, ಲೂಸ್ ಆಗ್ಯದ ಅದು. ಇದಕ್ಕೆ ನೋಡ್ರಿ, ಸದ್ಯಕ್ಕೆ ಸ್ವಲ್ಪ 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 ಹಿಟ್ಟು ಹಾಕೋತೀನಿ.
झालं किचन मध्ये मम्मी तुलाच मारते. राहू दे, राहू दे.
ಎಲ್ಲನೂ ಹಾಕಿ ಈ ಥರ ತಿರುತ್ತೀನಿ ನೋಡ್ರಿ. ಸ್ವಲ್ಪ ಸಣ್ಣ ಉರಿ ಇಟ್ಟಿನಿ.
दीदी.
ಇದು ಉಲ್ಟಾ ಪಲ್ಟಾ ಕಾಣತ್ರಿ. ಈಗ ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡತ್ತೀನಲ್ಲ, ಎಡಗೈ ಬಲಗೈ ಅನ್ಸುತ್ತಾ, ಬಲಗೈ ಎಡಗೈ ಅನ್ಸುತ್ತ ನೋಡ್ರಿ ಫ್ರೆಂಡ್ಸ. ಜೋಳದ ಮುದ್ದೆ ನೋಡ್ರಿ.
ನೋಡುನು ಸರಿ ಹೊಡ್ಸ್ಕೋತೀವಿ ಮತ್ತೆ ಸಟ್.
ಸ್ವಲ್ಪ ಅರ್ಬಿ ಹಿಡ್ಕೊಂಡು ಸ್ವಲ್ಪ ಮಗಚ್ಬೇಕ್ರಿ, ಹಂಗೆ ಗಂಟು ಗಂಟು ಹೊಡಿತಾವ. ಭಾಳ ಚಂದ ಮಾಡ್ತಾರೆ ಒಬ್ಬೊಬ್ರು ಅಂಕರು ಮುದ್ದಿನ. ನಾನು ಮಾಡ್ತೀನಿ ರೀ ಹಾಗೆ ಓಕೆ ಓಕೆ, ತೀರಾ ಏನು ಚಲೋ ಅಂತಲೂ ಹೇಳಂಗಿಲ್ಲ, ತೀರಾ ಮತ್ತು ಬರಲ್ಲ ಅಂತಲೂ ಇಲ್ಲ, ಓಕೆ ರೀ, ಮ್ಯಾನೇಜ್ ಮಾಡ್ಕೋಬೋದು, ಊಟ ಮಾಡ್ಬೋದು, ಆ ಥರ ಮಾಡ್ತೀನಿ ನಾನು. ಎಲ್ಲ ಸ್ವಲ್ಪ ಗಂಟು ಹೊಡಿಬೇಕು ನೋಡ್ರಿ. ಇದ್ರ ಮ್ಯಾಗ ಮುಚ್ಚಕೊಂತಾರ ತುಂಬ. ಸೊ ಎಲ್ಲ ಗಂಟು ಹೊಡ್ಕೊಂಡು ಆದ್ಮ್ಯಾಗ ಸ್ವಲ್ಪ ಹೊತ್ತು ಮ್ಯಾಗ ಮುಚ್ಚಿಬಿಡಮ್ರಿ ಫ್ರೆಂಡ್ಸ್. ನಾನು ಸ್ವಲ್ಪ ಮಗಸ್ತೀನಿ. ಸ್ವಲ್ಪ ತಣ್ಣೀರಲ್ಲೇ ಇದು ಮಾಡಮ್. ಅಮಾಶಿಗೆ ಅದಕ್ಕೆ ಒಬ್ಬೊಬ್ಬರು ರೊಟ್ಟಿ ಮಾಡಂಗಿಲ್ಲ ನೋಡ್ರಿ, ಹುಣ್ಣಿಮೆಗೆ ಅದಕ್ಕೆ. ಮತ್ತು ಒಬ್ಬೊಬ್ರಿಗೆ ರೊಟ್ಟಿನ ಬೇಕಾ ಅಂತಿರ್ತಾರೆ, ಅಂಥವ್ರು ಏನೈತಿ ಈ ಥರ ಮುದ್ದಿನ ಮಾಡ್ಕೋಬೋದು ನೋಡ್ರಿ. ಇದ್ರ ಮ್ಯಾಗ ನೀರಲ್ಲೇ ಇದು ಮಾಡಿ ಬಡಿಬೇಕು ಈ ಥರ. ಅಂದ್ರೆ ಕೈಗೆ ಹಿಟ್ಟು ಹತ್ಲಿಕ್ಕಂದ್ರೆ ಸ್ವಲ್ಪ ಕುದ್ದೇತ ನಂಗೆ. ನೀ ಹಿಟ್ಟು ಹತ್ತಾಕತ್ತಿತ್ತಪ್ಪ ಅಂದ್ರೆ, ಜಿಗಿ ಜಿಗಿ ಹಿಟ್ಟು ಹತ್ತಾಕತ್ತಿತ್ತಪ್ಪ ಅಂದ್ರೆ ಇನ್ನು ಹಸಿ ಬಿಸಿ ಐತೆ ಅಂದಂಗೆ. ಇದಕ್ಕೇನು ಟೈಮ್ ಭಾಳತನ ಹಿಡಂಗಿಲ್ಲ ನೋಡ್ರಿ. ನೀರು ಕಾಸಕ್ಕೆ ಇಟ್ಟು ಬಿಟ್ಟಿವಿ ಅಂದ್ರೆ ಹಿಟ್ಟು ಹಾಕಿ ಕುದುರಿಸ್ಕೊಂಡು ಮುದ್ದೆ ಕಟ್ಕೊಳೋದು. ಇವು ಗುಂಡು ಗುಂಡು ಬೌಲ್ ಮಾಡ್ತಾರೆ ನೋಡ್ರಿ, ಆ ಥರ ನಾವು ಬೌಲ್ ಮಾಡಲ್ಲ, ಹಂಗೆ ಡೈರೆಕ್ಟಾಗಿನ ಊಟ ಮಾಡಿಬಿಡ್ತೀವಿ ನಾವು. ಮಕ್ಳಿಗೆ ಹಪ್ಪಳ ಬೇಕಂತ.
कट करून येते.
ಎ ಸ್ನೇಹ, ಅದು ಸ್ಟೀಲಿನ ಸ್ವಲ್ಪ ತೊಳ್ಕೊಂಡ್ ತೊಂಬ,
ओ ए मम्मी.
ತೊಳ್ಕೊಂಡ್ ತೊಂಬ ಸ್ಟೀಲಿನ ಕಡೆಗೇನು ಮತ್ತೆ ಹಪ್ಪಳ ಕರಿತೀನಿ.
हा.
ಕಾರೇ ಪಿಲ್ಯ ಪಿಲ್ಯಂದು ಎದ್ದಲ್ಗಟ್ಟೆ ಏನು ಸಂದ ಇಲ್ರಿ ಮನ್ಯಾಗ ಈ ಸದ್ಯಕ್ಕೆ. ಯಾರಿಗೆಲ್ಲ ಮುದ್ದೆ ಪರ್ಫೆಕ್ಟಾಗಿ ಮಾಡ್ತೀರಿ, ಯಾರೆಲ್ಲ ಮುದ್ದೆ ಇಷ್ಟಪಡ್ತೀರಿ ಕಮೆಂಟ್ ಮಾಡಿ ಹೇಳ್ರಪ್ಪ ಫ್ರೆಂಡ್ಸ ನಮಗೂ. ಥರ ಚಮಚಕ್ಕೆ ಅಂಟ್ಕೊಂಡಿದ್ದೆಲ್ಲ ಸವ್ರು ಬಿಟ್ವಪ್ಪ ಅಂದ್ರೆ ಮತ್ತು ನೋಡ್ರಿ.
ಮ್ಯಾಗ ಮುಚ್ಚಮಂತ 2 ನಿಮಿಷ ಬಿಟ್ಬಿಡ್ತೀನಿ ರೀ. ಮುದ್ದೆ ಅಂಕರ್ ಮಸ್ತಾಗಿ ಆಗತ್ತೆ ನೋಡ್ರಿ. ಮಗಳಿಗೆ ಹಪ್ಪಳ ಬೇಕಂತ, ಹಂಗಾಗಿ ಹಪ್ಪಳ ಕರಿಯಮ್ರಿ ಸದ್ಯಕ್ಕೆ. ಕಡೆಗೆ ಅನ್ನ ಆಗಕತ್ತದ. ಸಾರಿನ ಮುಚ್ತೀನಿ. ಮುದ್ದೆ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಭಾಳ ತನ ಏನು ಟೈಮ್ ಏನು ತೊಗೊಳಂಗಿಲ್ಲ. ಅವ್ವ. ಸ್ನೇಹಿತರು ತೊಳ್ಕೊಂಬ ಅಂತ ಹೇಳಿದೆ ನಿಂಗೆ ನಾನು. ನೀ ಏನ್ ಮಾಡಕತ್ತಿದಿ? ಹುಚ್ಚಿ, ನಿಂಗ ಕಡಾಯಿ ತೊಳ್ಕೊಂಬಾ, ಹಪ್ಪಳ ಕರಿತೀನಿ ಅಂತ ಹೇಳಿದೆ ನಿಂಗ. ಬೊಗಣಿ ತೊಳ್ಕೊಂಬಾ ಅಂತ ಹೇಳಿದ್ನೆ. ಇಲ್ಲ ಐತ್ಲ ಕಡಾಯಿ. ಶಾಣಕದಿ ಬಾ, ಒಂದ್ ಏದ್ರ ಒಂದ್ ಮಾಡ್ತಾ. ಇದು ತೊಳೆದಿದ್ದೆ ಐತ್ರಿ ಆ್ಯಕ್ಚುಲಿ. ಸ್ವಲ್ಪ ಅದು ಧೂಳ್ ಧೂಳ್ ಆಗಿರ್ತೈತ್ಲ ಹೊರಗೆ ಗಾಳಿಗೆ, ಹಂಗಾಗಿ ನಾನು ಅಲ್ಲೆಲ್ಲ ತಿಕ್ಕಿಟ್ಟಿದ್ರು ಒಳ್ಳೆ ಯೂಸ್ ಮಾಡ್ತೀನಿ. ಮತ್ತೊಂದು ಸರಿ ಇದು ಮಾಡ್ತೀನಿ ರೀ, ತೊಳ್ಕೊಂಡ್ಬಿಡ್ತೀನಿ ಅಷ್ಟೇ. ಚಲ್ಕೊಂಬ ನೀರು.
ದರ್ ಸಲಿನೂ ಬಗೋಣಿನಾಗೆ ತೊಳಸ್ತಿದ್ದಲ್ಲ.
ಚಲ್ಕೊಂಬ ಹೋಗು. ಇಲ್ಲೇ ಸ್ಟೀಲಿನ ಕಡಾಯಿ ತಗೊಂಬ ಅಂತ ಹೇಳಿದೆ ನೀನು. ಚರಿಗೆ ಅದು ತಂದಿಡು, ನೀರು ತುಂಬ್ಕೊಂಡ್ ಬಂದಿಡು. ಪಪ್ಪ ಈಗ ಬರ್ತಾರ, ಬಿಸಿ ಬಿಸಿ ಊಟ ಮಾಡಕ್ ಬರ್ತದ ಹಂಗೆ. ಅವ್ರು ಬರೋ ಟೈಮಿಗೆ ಆಗ್ತದ ನೋಡ್ರಿ ಎಲ್ಲ ಕೆಲಸ. ಅವ್ರಿಗಂದ್ರ ಬಿಸಿದು ಮಾಡ್ಕೊಡಕ್ಕೆ ನಂಗೆ ಭಾಳ ಇಷ್ಟ ಆಗ್ತದ. ಮೊನ್ನೆ ಅವ್ರಿಗೆ ಸ್ವಲ್ಪ ಬ್ಲಡ್ ಅದೆಲ್ಲ ಕಡಿಮೆ ಆದಂಗಿಂದ ಬಿಸಿ ಬಿಸಿದು ಮಾಡ್ಕೊಟ್ಟು ಮತ್ತಿಟ್ಟು ಅದೇ ಹೆಚ್ಚಿಗೆ ಇದಾಗೈತಿ. ಮೊದ್ಲಾದ್ರೂ ನಾನು ಆರಿ ಅಂದ್ರೆ ಡೈರೆಕ್ಟಾಗಿ ಮಾಡಿಟ್ರು ಮತ್ತು ಅವ್ರು ಬರೋದ ಲೇಟ್ ಅಲ್ರಿ. ಹಂಗಾಗಿ ಸುಮ್ಮನೆ ಮಾಡಿಟ್ಟು ಅದು ಆರೋದು ಆರಿದ್ದು ಉಣ್ಣೋದು ಯಾಕಂತೇಳಿ ನಾನು ಇದು ಮಾಡ್ತೀನಿ, ಲೇಟಾಗಿನೇ ಮಾಡ್ತೀನಿ.
भात आमटी केली.
ಹಾಂ, ಭಾತ ಆಮ್ಟಿ ಮುದ್ದಿ.
हा, मग तूप आहे का? तूप, तूप.
तूप संपला. पप्पाला किती वेळा सांगू आण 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 म्हणून.
मम्मी, अजून काय आणायचंय?
हां?
अजून काय आणायचंय?
काय नाही बाबा.
अय्य, बघ की.
ಏನು?
कॉफी आणलाय, कॉफी.
ನಕ್ರವಲ್ಲೆ ಅದ, ನಕ್ರವಲ್ಲೆ ಪಿಲ್ಲೆ. ಅದು ತಳ ಸತ್ತ.
तळा असा अजून ठीक आहे. मम्मी, रेडे मारले तर.
ಒಡೆಯೋದು ಬಡಿಯೋದು ಇದ ಮಾಡ್ಕೋರಿ ಕೆಲಸ ನೀವು. ಬೇರೆ ಏನು ಮಾಡಕ್ ಹೋಗ್ಬೇಡ್ರಿ. ಮತ್ತೊಂದು ಚಂದ ಕುತ್ಕೊಂಡು ಆಡೋದು ಮಾಡೋದು ಇಲ್ಲ ಒಟ್ಟ.
तेव्हाच लागलेलं, आता सांगा लागला. किती ते?
ನೀರದು ಅಪ್ಪು ಕಾಲಾಗ ಪಿಲ್ಯ.
तरी.
ಈಗ ಹಪ್ಪಳ ತಳಸೀನ್ರಿ, ಅನ್ನ ಅಂತರ ಆಯಿತು. ಸ್ವಲ್ಪ ಇದು ಮಾಡಿಬಿಡ್ತೀನಿ, ಸಜ್ಜಕ ಮಾಡ್ತೀನಿ, ಹಾಲು ಅದಾವು, ಮತ್ತೆ ಸಿಗ್ತೀನಿ. ಇಲ್ಲಿ ನೋಡ್ರಿ ಮುದ್ದೆ ಫ್ರೆಂಡ್ಸ. ಆಹಾ, ಮಸ್ತ್ ಗರಂ ಗರಂ ಐತ್ರಿ. ಮುದ್ದಿನೂ ಗರಂ ಐತಿ, ಸಾರನು ಗರಂ ಐತಿ. ಜಳ ಒಂದು ಐತಿ ನೋಡ್ರಿ. ಸ್ವಲ್ಪ ಆರಾಕ್ ಟೈಮ್ ಹಿಡಿತೈತಿ. ಹೆಂಗಾಗೈತಿ ಟೇಸ್ಟ್? ಯಜಮಾನ್ರು ಚಮಚಲ್ ಉಣಾತಾರ್ರಿ. ಅದು ಸಾಂಬಾರು ಮುದ್ದ್ಯಾಗ ಬರಲ್ಲಲ್ಲ ಕೈಯಾಗ, ಹಂಗಾಗಿ ಸಾರು ಜೊತೆ ಮುದ್ದೆ.
खाली घसरून पडतात.
ತಿಳಿಯಾಗ ಸಾರು ಬೇಷಾಗೈತ್ಲ? ಹಾಂ ರೀ.
ಕರಿ ಖಾರ.
ಈ ಖಾರ ಆಗಿಲ್ಲ ನಿಮಗದು? ತಗೋರಿ ಸುಮ್ಮ, ಎಟ್ ಖಾರ ತಿಂತೀರಿ? ಮಸಾಲೆ ಖಾರ ಮಸ್ತ್ ಹಾಕಿನ್ರಿ. ನಾ ಆಲ್ಮೋಸ್ಟ್ ಖಾರನೇ ಮಾಡ್ತೀನಿ, ಮತ್ತು ಮ್ಯಾಗ ಖಾರ ಉಣ್ತಾರತ್ ನೋಡ್ರಿ. ನಾವು ಊಟ ಮಾಡ್ತೀವಿ ರೀ.
ಸ್ನೇಹಿತರೆ, ಸಜ್ಜಕ ಮಾಡ್ಬೇಕು ಅಂದ್ಕೊಂಡಿದ್ದು ನೋಡ್ರಿ. ಬೆಲ್ಲ ಮೊನ್ನೆ ಖಾಲಿ ಆಗೈತಿ. ಹೋಳ್ಗೆ ಮಾಡತ್ನ್ಯಾಗ ಅರ್ಧ ಬೆಲ್ಲ ಅರ್ಧ ಸಕ್ಕರೆ ಹಾಕಿ ಹೋಳ್ಗೆ ಮಾಡಿದ್ದೆ, ಬಟ್ ನಂಗೆ ತಲೆಗೆ ಇರಲಿಲ್ಲ ಅದು. ಹಾಗಾಗಿ ಮತ್ತು ಇವಾಗ ನೋಡ್ರಿ, ಸೊ ಮುದ್ದೆ ಸಾರನ್ನ ಬೆಸ್ಟ್ ಅಂದ್ರೆ ಬೆಸ್ಟ್ ಆಗಿತ್ತು. ಯಜಮಾನ್ರು ಕೂಡ ಮಸ್ತ್ ಆಗೈತೆ ಅಂತೇಳಿ ಊಟ ಮಾಡತ್ತಿದ್ರು ನೋಡ್ರಿ. ಮತ್ತು ನೆಕ್ಸ್ಟ್ ಕಂಟಿನ್ಯೂ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ಬಾಯ್.